ಹಿಂದಿನ ಕಾಲದಲ್ಲಿ ಕೂಡ ಸಾಕಷ್ಟು ಹಗರಣಗಳಾಗಿದ್ದಾವೆ ಅನ್ನುವಂಥ ಮಾತನ್ನ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಮುಂದಿನ ನೀವು ಹೋರಾಟ ಯಾವ ರೀತಿ ಇರುತ್ತೆ?
ಇನ್ನು ಹೋರಾಟ ಹಗರಣಗಳು ಯಾವ ಸರ್ಕಾರದಾಗ ಆದ್ರೂ, ಆದರೆ ಅವ್ರಿಗೆ ಯಾರು ಹಗರಣ ಮಾಡಿದಾರೆ ಅವ್ರಿಗೆ ಏನು ಕೊಟ್ಟಿದ್ದಾರೆ ಶಿಕ್ಷೆ ಅನ್ನೋದು ಬಹಳ ಮುಖ್ಯ. ನಾವೀಗಾಗಲೇ ತನಿಖೆ ಸಂಸ್ಥೆ ಕೊಟ್ಟು ಹಗರಣ ಆಗಿದ್ದನ್ನ ವಾಸ್ತವಸ್ಥಿತಿ ಹೊರಗೆ ಬರಲಿ ಅನ್ನೋದಕ್ಕೆ ಈಗಾಗಲೇ ನಾವು ತನಿಖೆ ಕೊಟ್ಟಿದ್ವಿ. ಇವನ್ನೆಲ್ಲವನ್ನು ಬಿಜೆಪಿ ಮಾಡಿಲ್ಲ. ಸಿದ್ದರಾಮಯ್ಯನವರು SC STಗಳಿಗೆ ಏನು ಮಾಡಿದ್ದಾರೆ, ಹಿಂದುಳಿದ ವರ್ಗದಕ್ಕೆ ಜನಕ್ಕೆ ಏನು ಮಾಡಿದ್ದಾರೆ, ಬೇರೆ ಸಮಾಜ ವರ್ಗಕ್ಕೆ ಏನು ಮಾಡಿದ್ದಾರೆ, ಇವತ್ತು ಯಾರಿಗೆ ಗ್ಯಾರಂಟಿ ಯೋಜನೆಗಳನ್ನು ಮಾತು ಕೊಟ್ಟಿದ್ದು ನಡ್ಕೊಂಡಿದ್ವಿ ಅನ್ನೋದ್ರ ಬಗ್ಗೆ ಈ ರಾಜ್ಯದ ಜನರಿಗೆ ಚೆನ್ನಾಗಿ ಗೊತ್ತಿದೆ.
ಅಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಕೇಸನ್ನ ಇಟ್ಕೊಂಡೇ ರಾಜಕೀಯವನ್ನ ಬಿಜೆಪಿ ಮಾಡ್ತಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಕಾಲದ ಹಗರಣಗಳು ಕೂಡ ಸಾಕಷ್ಟು ಸದನ ಮಾಡ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ ನಮ್ಮ ಜೊತೆ ಸಚಿವರಾದಂಥ ತಂಗಡಿ ಸರ್ ಇದ್ದಾರೆ. ಸರ್, ಇವತ್ತು ಹಿಂದಿನ ಕಾಲದಲ್ಲಿ ಕೂಡ ಸಾಕಷ್ಟು ಹಗರಣಗಳಾಗಿದೆ ಅನ್ನುವಂಥ ಮಾತನ್ನ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಮುಂದಿನ ನೀವು ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಸರ್, ಮುಂದಿನ ಹೋರಾಟ ಹಗರಣಗಳು ಯಾವ ಸರ್ಕಾರದಾಗ ಆದ್ರೂ, ಆದರೆ ಅವ್ರಿಗೆ ಯಾರು ಹಗರಣ ಮಾಡಿದಾರೆ ಅವ್ರಿಗೆ ಏನು ಕೊಟ್ಟಿದ್ದಾರೆ ಶಿಕ್ಷೆ ಅನ್ನೋದು ಭಾಳ ಮುಖ್ಯ. ಈಗ ನಮ್ಮ ಸರ್ಕಾರದಾಗ ಒಂದು ಹಗರಣ ಆಗೈತೆ ಅಂತಂದ್ರೆ ಅದು ಪ್ರೂವ್ ಆಗಿಲ್ಲ. ಆದರೂ ಈಗೇನು ಮಾಡಿದ್ವಿ, ಮುಖ್ಯಮಂತ್ರಿಗಳು ಅವ್ರು ರಾಜೀನಾಮೆ ತೊಗೊಂಡ್ರು, SIT ಕೊಟ್ಟರು. SIT ಕೊಡೋದ್ರ ಮುಖಾಂತರ ಯಾರ್ಯಾರು ತಪ್ಪಿಸ್ತಿದ್ರು ಅಧಿಕಾರಿಗಳನ್ನು ಕರೆದು ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು, ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಅರೆಸ್ಟನ್ನು ಮಾಡಿದರು. ಆದರೆ ಇಷ್ಟು ನಂದು ಭಾರಿ ವ್ಯವಸ್ಥಿತವಾಗಿ ನಾನು ಪ್ರಾಮಾಣಿಕ ಅಂತ ಹೇಳುವಂಥ BJPಯವರು ಇವತ್ತು ಭವ್ಯ ಅಭಿವೃದ್ಧಿ ನಿಗಮದೊಳಗೆ ಅವ್ಯವಹಾರ ಆಗಿದೆ, ದೇವರಾಜ ಟ್ರಕ್ ಟರ್ಮಿನಲ್ದೊಳಗೆ ಅವ್ಯವಹಾರ ಆಗಿದೆ, ಮತ್ತು ಏನೋ ಇನ್ನೂ ಒಂದು 8-10 ಹಗರಣಗಳಾಗ್ಯಾವ. ಅದನ್ನು ಯಾರಿಗೆ ಕೊಟ್ಟರು, ಯಾವ ತನಿಖೆಗೆ ಕೊಟ್ಟರು, ಯಾವ ತನಿಖೆ ಸಂಸ್ಥೆಗೆ ಕೊಟ್ಟರು, ಇದನ್ನು ಯಾವುದು ಹೇಳಂಗಿಲ್ಲ. ನಾವೀಗಾಗಲೇ ತನಿಖೆ ಸಂಸ್ಥೆ ಕೊಟ್ಟು ಹಗರಣ ಆಗಿದ್ದನ್ನು ವಾಸ್ತವಸ್ಥಿತಿ ಹೊರಗೆ ಬರಲಿ ಅನ್ನೋದಕ್ಕೆ ಈಗಾಗಲೇ ನಾವು ತನಿಖೆ ಕೊಟ್ಟಿದ್ದೀವಿ. ಇವನ್ನೆಲ್ಲವನ್ನು BJP ಮಾಡಿಲ್ಲ. ತಮ್ಮ ಅವಧಿಯೊಳಗೆ ಯಾವ್ಯಾವ ಹಗರಣಗಳಾದವು ಆ ಹಗರಣದ ಬಗ್ಗೆ ಮಾತಾಡೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ.
ಇವಾಗ SIT ಮೂಲಕ ತನಿಖೆ
ನಾನೇನಂತೀನಿ, SIT ಕೊಟ್ಟಿವಿ, ಯಾಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಮಾತ್ರ SIT ಬರ್ಬೇಕಾ, ಇದು ED ಬರ್ಬೇಕಾ? ವಾಲ್ಮೀಕಿ ನಿಗಮಕ್ಕೆ ಮಾತ್ರ CBI ಬರ್ಬೇಕಾ? ಯಾಕೆ ಭವ್ಯ ಅಭಿವೃದ್ಧಿ ನಿಗಮಕ್ಕೆ ಯಾಕೆ ಬರಲಿಲ್ಲ? ದೇವರಾಜ್ ಟ್ರಕ್ ಟರ್ಮಿನಲ್ಗೆ ಯಾಕೆ ED ಅವ್ರು ಬರಲಿಲ್ಲ? ಇದೆಲ್ಲ ವ್ಯವಸ್ಥಿತವಾದಂಥ ಸಂಚು. ಈ BJP ಈ ಏನಂದರೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆಯೇ ಇಲ್ಲ ಇವ್ರಿಗಿಲ್ಲ.
ಸರ್, ಈಗ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಬರೀ ಇದೇ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಮಳೆ ಆಗ್ತಾ ಇದೆ, ಮನೆಗಳು ಬೀಳ್ತಾ ಇದ್ದಾವೆ.
ಸರಿ, ಅವರಿಗೆ ಅಭಿವೃದ್ಧಿ ಬಗ್ಗೆ, ರಾಜ್ಯದ ಜನರ ಬಗ್ಗೆ ಅವ್ರಿಗೇನು ಅವಶ್ಯಕತೆ ಇಲ್ಲ. ಅವ್ರಿಗೇನು ಮಾಡ್ಬೇಕಾಯ್ತು, ರಾಜಕಾರಣ ಮಾಡ್ಬೇಕಾಗೈತೆ.
ರಾಜಕಾರಣ ಮಾಡೋ ಸಲಾಗಂತ ಈ BJP ಇದ್ದಿದ್ದು. ಆದರೆ ಈ ರಾಜ್ಯದ ಜನರಿಗೆ ಗೊತ್ತಿದೆ, ಸಿದ್ದರಾಮಯ್ಯನವರು SC STಗಳಿಗೆ ಏನು ಮಾಡಿದ್ದಾರೆ, ಹಿಂದುಳಿದ ವರ್ಗದಕ್ಕೆ ಜನಕ್ಕೆ ಏನು ಮಾಡಿದ್ದಾರೆ, ಬೇರೆ ಸಮಾಜ ವರ್ಗಕ್ಕೆ ಏನು ಮಾಡಿದ್ದಾರೆ, ಇವತ್ತು ಯಾರಿಗೆ ಗ್ಯಾರಂಟಿ ಯೋಜನೆಗಳನ್ನು ಮಾತು ಕೊಟ್ಟಿದ್ದನ್ನು ನಡ್ಕೊಂಡಿದ್ವಿ ಅನ್ನೋದ್ರ ಬಗ್ಗೆ ಈ ರಾಜ್ಯದ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಎಸ್ ಸರ್,
ಸರ್, ಇನ್ನೂ ಒಂದು ವಾರ ಅಧಿವೇಶನ ಇದೆ, ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ನಿಮ್ದು?
ನಮ್ಮದು ಹೋರಾಟ ಏನಿದೆ, ನಾವು ಸರ್ಕಾರ ನಮಗೆ ಏನು ಅವ್ರು ಕೇಳಿದಾರೋ ಅದ್ರ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಇದಿಷ್ಟು ಸಚಿವ shivaraj tangadagi ಅವರ ಮಾತು. ಏನು ಹಿಂದಿನ ಕಾಲದ ಅವ್ಯವಹಾರಗಳಾದಾಗ ಅವರು ಯಾವ ರೀತಿಯ ತನಿಖೆಗಳನ್ನ ಮಾಡಿದ್ರು, ಯಾರಿಗೆ ಯಾವ ಶಿಕ್ಷಣ ನೀಡಿದ್ರು ಅನ್ನೋ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.